ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ನಾನು ಇವತ್ತು ನಿಮಗೆ ಪರಿಚಯ ಮಾಡಿಕೊಡುತ್ತಿರುವಂಥ ಒಬ್ಬರು ಕಲಾವಿದರು, ಗಾಯಕರು, ನಮ್ಮ ಶ್ರೀರಂಗಪಟ್ಟಣ ತಾಲೂಕಿನ ಮರಳಗಾಲ ಗ್ರಾಮದ ಮೋಹನ್ ಸರ್ ಅವರು. ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮಧುರವಾದ ದನಿ ನಿಮಗೆ ಕೇಳಿಸ್ತಾ ಇದೆ. ಆ ದನಿ ಯಾರ್ದು ಅಲ್ಲ, ನಮ್ಮ ಮರಳಗಾಲ ಮೋಹನ್ ಸರ್ ಅವರು. ಸುಮಾರು 9 ವರ್ಷಗಳಿಂದ ನನಗೆ ಸ್ನೇಹಿತರು. ಇವರ ಜೊತೆ ಇವರ ಒಂದು ವೇದಿಕೆಯಲ್ಲಿ ನಾನು ನಮ್ಮ ಒಂದು ಪರಿಸರ ಸಂಬಂಧಪಟ್ಟಂಗೆ ಹಾಗೂ ಸಂಚಾರಿ ನಿಯಮಗಳ ಬಗ್ಗೆ ಒಂದು ವೇದಿಕೆಯಲ್ಲಿ ಸಿಕ್ಕಿದ್ರು. ಇವರು ಮೊದಲ ಬಾರಿಗೆ ಹಾಡಿದಂಥ ಗೀತೆ "ಒಳಿತು ಮಾಡು ಮನುಸ, ನೀನಿರೋದು 3 ದಿವಸ", ಇಂಥ ಒಂದು ಅದ್ಭುತವಾದ ಗೀತೆಯನ್ನು ಹಾಡಿದರು. ಇವತ್ತು ಈ ದಿನ ನಿಮಗಾಗಿ ಹಾಗೂ ನನಗಾಗಿ ಈ ಗೀತೆಯನ್ನು ಹಾಡ್ತಾ ಇದ್ದಾರೆ. ಸರ್, ದಯಮಾಡಿ ನಮ್ಮ ಸ್ನೇಹಿತರಿಗೋಸ್ಕರ ಈ ಗೀತೆ ಸರ್.
ನಮಸ್ಕಾರ ಎಲ್ರಿಗೂ. ಮೊದಲು ನಮ್ಮ ಸ್ನೇಹಿತರು ಪೊಲೀಸ್ ಸಿಬ್ಬಂದಿಗಳಾದಂಥ ಕಲ್ಕುಣಿ ಲೋಕೇಶ್ರವರು ನಮ್ಮಂಥ ಎಷ್ಟೋ ಕಲಾವಿದ್ರನ್ನ ಪರಿಚಯ ಮಾಡ್ಕೊಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾಗೆ. ಯಾಕಂದರೆ ಕೆಲವರು ಇವ್ರು ಕಲಾವಿದರು ಅಂತಲೇ ಗೊತ್ತಿರಲ್ಲ, ಅಂಥವ್ರನ್ನ ಇವರು ಎಲ್ಲೆಲ್ಲಿ ಹೋಗ್ತಾರೆ, ಅಲ್ಲಿ ಯಾರ್ಯಾರು ಸಿಗ್ತಾರೆ ಅವರೆಲ್ಲರನ್ನೂ ಪರಿಚಯ ಮಾಡ್ಕೊಡ್ತಾ ಇದ್ದಾರೆ. ಹಂಗಾಗಿ ಮೊದಲು ಅವ್ರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ.
ನಮಸ್ಕಾರ ಸರ್.
ನಮ್ಮಂಥ ಪುಟ್ಟ ಕಲಾವಿದ್ರನ್ನೆಲ್ಲ ಪರಿಚಯ ಮಾಡಿಸ್ಕೊಡ್ತಾ ಇದ್ದಾರೆ.
ಏ ಇಲ್ಲ ಸರ್,
ಹಾಗಾಗಿ ಅವರು ನನಗೂ ಒಂದು 7-8 ವರ್ಷದಿಂದ ಪರಿಚಯ. ಎಷ್ಟೋ ಸಾಹಿತ್ಯಗಳಿಗೆ ನಾನು ಅವ್ರಿಗೆ ಒಂದು ಟ್ಯೂನ್ ಮಾಡಿ ಒಂದಷ್ಟು ಹಾಡೋ ಪ್ರಯತ್ನನೂ ಮಾಡಿದ್ದೀನಿ.
ಖಂಡಿತ ಸರ್, ಖಂಡಿತ.
ಅವ್ರ ಸಾಹಿತ್ಯಕ್ಕೆ ಒಂದಷ್ಟು ಟ್ಯೂನ್ ಹಾಕೋ ಭಾಗ್ಯ ನನಗೆ ಸಿಕ್ಕಿದೆ.
ಅಯ್ಯೋ ದೊಡ್ಡ
ಹಾಗಾಗಿ ಇವತ್ತು ನನ್ನನ್ನು ಪರಿಚಯ ಮಾಡ್ಕೊಡ್ತಾ ಇದ್ದಾರೆ. ಒಳಿತು ಮಾಡು ಮನುಸ ಒಂದೆರಡು ಲೈನ್ ಹಾಡೋ ಪ್ರಯತ್ನ ಈಗ ಮಾಡ್ತೀನಿ.
ಖಂಡಿತ ಸರ್, ದಯಮಾಡಿ ಸರ್.
ಒಳಿತು ಮಾಡು ಮನುಸ, ನೀನಿರದು ಮೂರೇ ದಿವಸ. ಒಳಿತು ಮಾಡು ಮನುಸ, ನೀನಿರದು ಮೂರೇ ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಓಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಷ, ನೀನಿರದು 3 ದಿವಸ. ಒಳಿತು ಮಾಡು ಮನುಷ, ನೀನಿರದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ.
ಆಹಾ,
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ, ನಾನು ನಾನು ಎಂದು ನೀ ಮೆರೆಯಬೇಡ ಮೂಢ. ನಾನು ಎಂಬುದು ಮಣ್ಣು ಮರೆತು ಹೋಗಬೇಡ, ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಢ. ಪ್ರೀತಿಯ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ, ಮನುಜನಾಗಿ ಬಾಳ, ಹೇ ಒಳಿತು ಮಾಡು ಮನುಸ, ನೀನಿರದು 3 ದಿವಸ, ಒಳಿತು ಮಾಡು ಮನುಸ, ನೀನಿರದು 3 ದಿವಸ.
ಮನುಜನಾಗಿ ಬಾಳ, ಏ ಹೊಳಿತು ಮಾಡು ಮನುಸ. Thank you ಮೋಹನ್ brother, thank you, thank you sir.
Thank you, thank you, thank you.